ಮಲ್ಲಾಡಿಹಳ್ಳಿ ಗ್ರಾಮದ ಅನಾಥ ಸೇವಾಶ್ರಮಕ್ಕೆ ಆಡಳಿತಾಧಿಕಾರಿ ನೇಮಕಕ್ಕೆ ಆಗ್ರಹಿಸಿದ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಏಳನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನು ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ನಡೆಸಿದ್ದು, ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಮಲ್ಲಾಡಿಹಳ್ಳಿ ಅನಾಥ ಸೇವಾಶ್ರಮಕ್ಕೆ ಆಡಳಿತಾಧಿಕಾರಿ ನೇಮಕಕ್ಕೆ ಆಗ್ರಹಿಸಿ ಈ ಒಂದು ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ನಡೆಸಲಾಯಿತು. ಇನ್ನು ಅನಾಥ ಸೇವಾಶ್ರಮ ರಕ್ಷಣಾ ಸಮಿತಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದು ಏಳನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನು ಸೇವಾಶ್ರಮದ ವಿಶ್ವಸ್ತ ಸಮಿತಿಗೆ ಅನರ್ಹರ ಟ್ರಸ್ಟಿಗಳ ನೇಮಕದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಹಾಗೂ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಆಶ್ರಮದ ಹಾಲಿ ಸಮಿತಿ ಅವ್ಯವಹಾರ ಮಾಡಿದ ಆರೋಪದ ಹಿನ್ನೆಲೆ ಸರ್ಕಾರ ಆಶ್ರಮಕ್ಕೆ ಆಡಳಿತಾಧಿಕಾರಿ ನೇಮಿಸಿ ತನಿಖೆ ನಡೆಸಲು ಆಗ್ರಹಿಸಿದೆ. ಇನ್ನು ತನಿಖೆ ಮಾಡಿ ಆಶ್ರಮದ ಆಸ್ತಿ ಉಳಿಸಿ ಎಂದು ಜಿಲ್ಲಾಡಳಿತಕ್ಕೆ ಒತ್ತಾಯ ಕೂಡ ಮಾಡಿದ್ದಾರೆ.
ಈ ಒಂದು ಅನಿರ್ದಿಷ್ಟ ಮುಷ್ಕರಕ್ಕೆ ಕಾಲಿಟ್ಟಿದ್ದೇವೆ. ಇವತ್ತಿನ ದಿನ ನಾವು ಮಲಾಡಿಹಳ್ಳಿಯಲ್ಲಿ ಮಾಡ್ತಕ್ಕಂಥ ಒಂದು ಪ್ರತಿಭಟನೆ ಇದು ಜಿಲ್ಲಾಧಿಕಾರಿಗಳಾಗಲಿ ತಹಶೀಲ್ದಾರ್ ಅವ್ರಿಗಾಗ್ಲಿ ಇದು ಗೊತ್ತಿರುವೆ. ಈಗಾಗಲೇ ಸುಮಾರು ಪತ್ರಿಕೆ ಮಾಧ್ಯಮಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಎಲ್ಲ ಬಂದಿದೆ. ಆದ್ರೆ ಇವತ್ತು ಜಿಲ್ಲಾಧಿಕಾರಿಗಳು ಇಲ್ಲಿಗೆ ಆಗಮಿಸಿ ನಮ್ಮ ಒಂದು ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ನ್ಯಾಯವನ್ನು ದರ್ಸ್ಕೊಳ್ಬೇಕಾಗಿತ್ತು. ಯಾಕೆ ಅವ್ರಿಗೆ ಕಿವಿ ಕೇಳ್ತಿಲ್ವಾ? ನಮ್ಮ ತಾಲೂಕಿನ ಶಾಸಕರಾಗ್ಲಿ, ಲೋಕಸಭಾ ಸದಸ್ಯರಾಗ್ಲಿ, ನಮ್ಮ ಮತ್ತೆ ಇತರ ಜನಪ್ರತಿನಿಧಿಗಳಾಗ್ಲಿ ಇಲ್ಲಿಗೆ ಪ್ರತಿಭಟನೆಗೆ ಬಂದು ಸಹಕಾರವನ್ನ ಕೊಡಬೇಕು.
ಇನ್ನು ಈ ಒಂದು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ನೂರಾರು ಜನ ಭಕ್ತರು ಕೂಡ ಭಾಗಿಯಾಗಿದ್ದು, ಈ ಒಂದು ಘೋಷಣೆಗಳನ್ನು ಕೂಗುವ ಮೂಲಕ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.
ಯಾಕಂದ್ರೆ ಇವತ್ತು ನನ್ನ ಅನಾಥಾಶ್ರಮವನ್ನ ಕಟ್ಟಿರ್ತಕ್ಕಂಥ ಪಿತಾಮಹರಾಗಿರ್ತಕ್ಕಂಥ ಇವತ್ತೇನು ಯೋಗ ಗುರು ನಮ್ಮ ವಿಶ್ವಕ್ಕೆ ಮಾದರಿ ಅಂತೇಳಿ ಇವತ್ತು ಬೆಳೆಸಿರ್ತಕ್ಕಂಥ ಒಂದು ಆಶ್ರಮ ಇವತ್ತು ಅನಾಥ ಆಗ್ತೈತಿ. ಯಾಕಂದ್ರೆ ನಮ್ಮ ಇಲ್ಲಿ ಇರ್ತಕ್ಕಂಥ ಟ್ರಸ್ಟಿಗಳು ಏನಿದ್ದಾರೆ ಇವತ್ತು ದಿನ ಸಾಕಷ್ಟು ಅವ್ಯವಹಾರವನ್ನ ಮಾಡಿರ್ತಕ್ಕಂಥದ್ನ ಇವತ್ತು ದಿನನಿತ್ಯದ 7 ದಿನಗಳ ಕಾಲ ನಡೆದಂತ ಒಂದು ಪ್ರತಿಭಟನೆಯಲ್ಲಿ ಎಲ್ಲ ದಿನ ದಿನ ಪತ್ರಿಕೆ ಮಾಧ್ಯಮಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಯಾಕಂದ್ರೆ ಇವತ್ತು ನಮ್ಮ ಹೋರಾಟ ಇನ್ನೂ ನಿಲ್ಲಲ್ಲ. ಯಾಕಂದ್ರೆ ಇವತ್ತು ನಾವು ನಮ್ಮ ಮಾಜಿ ಶಾಸಕ ಉಮಾಪತಿ ಅವರು ನಾಳೆ ಬರ್ತೀವಿ, ಹೊಳಲ್ಕೆರೆಯಿಂದ ಚಿತ್ರದುರ್ಗಕ್ಕೂ ಹೋಗ್ತಾ ಇದ್ವಿ. ನಮ್ಮ ಪ್ರತಿಭಟನೆ ಇನ್ನು ನಿಲ್ಲಲ್ಲ. ಯಾಕಂದ್ರೆ ನಮಗೆ ನ್ಯಾಯ ಸಿಗಬೇಕು. ನಮ್ಮ ನ್ಯಾಯ ಸಿಕ್ಕಾಗ ನಮಗೆ ಅಲ್ಲೇ ತನಕ ನಾವು ಹೋರಾಟವನ್ನ ಮಾಡ್ಬೇಕಾಗ್ತದೆ. ಇವತ್ತಿನ ನೋಡಿ ನಮ್ಮ ಎಲ್ಲ ಮಾತೆಯರು ಬಂದಿದ್ದಾರೆ. ನಮ್ಮ ಈ ಒಂದು ಸಂದರ್ಭದಲ್ಲಿ ನಮ್ಮ ಅಜ್ಜಿ ಬಹಳ ಚೆನ್ನಾಗಿ ನಿನ್ನೆ ಮಾತಾಡ್ತು. ಯಾರು ಹೇಳು? ಎಲ್ಲಜ್ಜಿ ಏನಂತ ಮಾತಾಡ್ತು ಗೊತ್ತಾ? ನಾವು ಈ ಒಂದು ಆಶ್ರಮಕ್ಕೆ 4 ಎಕರೆ ಜಮೀನನ್ನು ಕೊಟ್ಟಿದ್ದೇವೆ ಅಂತ ಹೇಳಿ. ಹಂಗೆ ಸಾಕಷ್ಟು ಜನ ಸುತ್ತಮುತ್ತಲಿರ್ತಕ್ಕಂಥ ದಾನಿಗಳು ಸಹ ಅವರಿಗೆ ಏನು ರಾಘವೇಂದ್ರ ಸ್ವಾಮೀಜಿ ಅವರಿಗೆ ಭಿಕ್ಷೆಯನ್ನ, ಜೋಳಿಗೆಗೆ ಭಿಕ್ಷೆಯನ್ನ ಹಾಕುವುದ್ರ ಮುಖಾಂತರ ಬಹಳಷ್ಟು ಸೇವೆಯನ್ನ ಮಾಡ್ಕೊಂಡು ಬಂದಿದ್ವಿ. ಇವತ್ತು ಸುತ್ತಮುತ್ತಲಿರ್ತಕ್ಕಂಥ ನಾವೇನು ಹತ್ತಳ್ಳಿ ಗ್ರಾಮಸ್ಥರಿದ್ವಿ, ಆ ಗ್ರಾಮದಲ್ಲಿ ಸಾಕಷ್ಟು ಆಸ್ತಿಗಳು ಸಹ ನಮ್ಮ ಒಂದು ಆಶ್ರಮಕ್ಕೆ ಬರ್ಕೊಟ್ಟಿರ್ತಕ್ಕಂಥ ಒಂದು ನಿದರ್ಶನಗಳಿದ್ದಾವೆ. ನಮ್ಮ ದುಮ್ಮಿಗೊಲ್ಲಡ್ಡಿ ಗ್ರಾಮದಲ್ಲಿ ಒಂದು 25 ಎಕರೆಯಿಂದ 30 ಎಕರೆ ಜಮೀನಿದೆ, ಆಂಜನೇಯಪುರದಲ್ಲಿದೆ, ಆಮೇಲೆ ಮಲಾಡಿಹಳ್ಳಿ ಸುತ್ತಮುತ್ತ ಇದೆ. ಹಾಗಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದ್ದಾವೆ. ಆ ಒಂದು ಆಸ್ತಿಗಳನ್ನೆಲ್ಲ ಇವತ್ತು ಪರಭಾರಿ ಮಾಡುವುದರ ಮುಖಾಂತರ, ಇವತ್ತು ಅಗ್ರಿಮೆಂಟ್ ಮಾಡೋದ್ರ ಮುಖಾಂತರ, ಎಲ್ಲ ಒಂದು ಅವ್ಯವಹಾರವನ್ನು ಮಾಡೋದ್ರ ಮುಖಾಂತರ ಈ ಒಂದು ಅನಾಥ ಸೇವಾಶ್ರಮವನ್ನ ಒಳ್ಳೆ ಹೊಡಿತಕ್ಕಂಥ ಕಿಡಿಗೇಡಿಗಳನ್ನ ಇವತ್ತು ಒದ್ದಾಡಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ ಬಂಧುಗಳೇ ಇವತ್ತಿನ.